ನಮಸ್ಕಾರ ಎಲ್ಲರಿಗೂ, ಹೇಗಿದ್ದೀರಾ ಫ್ರೆಂಡ್ಸ್? I think ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. Welcome back to our channel. ಇವತ್ತು ದೇವ್ರ ಮನೇಲಿ ಕಳಸ ಇಟ್ಟು ಪೂಜೆ ಮಾಡ್ತಾ ಇದ್ದೀನಿ. ಹಿಂದಿನ ದಿನನೇ ಎಲ್ಲ ದೇವ್ರ ಮನೆದೆಲ್ಲ ರೆಡಿ ಮಾಡಿಕೊಂಡು ಇವತ್ತು ಕಳಸ ಇಟ್ಟು ಪೂಜೆ ಮಾಡ್ತಾ ಇದ್ದೀನಿ. ಸೊ ನನ್ನ ಲಕ್ಷ್ಮೀ ಮುಖವಾಡಕ್ಕೆ ಇವತ್ತು ಓಲೆನ ಚೇಂಜ್ ಮಾಡಿದೆ. ಹಳೆ ಓಲೆನ ತೆಗೆದು ಈ ಥರ ಓಲೆ ಜುಮ್ಕಿ ಇತ್ತು ಲಕ್ಷ್ಮಿದು, ಆತ ಅದನ್ನು ಹಾಕಿ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ನನ್ನ ಲಕ್ಷ್ಮಿ ಮುಖವಾಡದ ಬಗ್ಗೆ ತುಂಬ ಜನ ಕೇಳ್ತಾನೆ ಇರ್ತೀರಾ, ಕಮೆಂಟ್ ಮಾಡ್ತಾ ಇರ್ತೀರಾ. ಇದನ್ನು ನಾನು ಗಾಂಧಿ ಬಜಾರಲ್ಲಿ ತೊಗೊಂಡಿದ್ದು. ಸೊ ತುಂಬ ಕ್ಯೂಟಾಗಿದೆ. ಅಲಂಕಾರ ಮಾಡಿ ದೇವ್ರ ಮನೆಯಲ್ಲಿ ಇಟ್ಟು ಪೂಜೆ ಮಾಡಿದ್ರಂತೂ ನೋಡೋದಕ್ಕೆ ಅಷ್ಟು ಖುಷಿ ಆಗತ್ತೆ, ಅಷ್ಟು ಚೆನ್ನಾಗಿ ಲಕ್ಷಣವಾಗಿರ ಇದೆ. ಸೊ ನಾನು ತುಂಬ ವರ್ಷಗಳಿಂದ ಇದನ್ನು ಇಟ್ಕೊಂಡು ಪೂಜೆ ಮಾಡ್ತಾ ಇದ್ದೀನಿ. ನನಗೆ ತುಂಬ ಚೆನ್ನಾಗಿ ಆಗಿ ಬಂದಿದೆ. ಹಾಗಾಗಿ ಪ್ರತಿದಿನ ದೇವ್ರ ಮನೆಯಲ್ಲೇ ಇಟ್ಟು ಪೂಜೆ ಮಾಡ್ತೀನಿ ಇದನ್ನು. ಆ್ಯಕ್ಚುಲಿ ಮನೆಯಲ್ಲಿ ಪೂಜೆ ಮಾಡಿಲ್ಲ ಅಂದರೆ ಒಂಥರ ಸಮಾಧಾನನೇ ಇರಲ್ಲ. ದೇವ್ರ ಮನೆ ಕಡೆ ನೋಡಿದಾಗ ದೀಪ ಉರಿತಾ ಇರಬೇಕು. ಮನೆಯಲ್ಲಿ ನಾವು ಯಾವಾಗ್ಲೂ ಯಾವುದೇ ರೀತಿಯ ಜಗಳ ಗಲಾಟೆ ಇದು ಇಲ್ದೇ ಆರಾಮಾಗಿರಬೇಕು ಅಂದರೆ, ನಾವು ಖುಷಿಯಾಗಿರಬೇಕು ಅಂದರೆ ದೇವ್ರ ಮನೇಲಿ ದೀಪ ಉರಿತಾ ಇದ್ರೆ ಒಂಥರ ಪ್ರಶಾಂತವಾಗಿರುತ್ತೆ ಮನೆ, ಒಂಥರ ಕಿರಿಕಿರಿ ಇರಲ್ಲ. ಸೊ ನನಗೆ ಪರ್ಸ್ನಲಿ ಆ ಥರ ಅನಿಸುತ್ತೆ. ನನಗೆ ಪೂಜೆ ಮಾಡಬೇಕು, ಡೈಲಿ ಪೂಜೆ ಮಾಡಿ ದೀಪ ದೇವ್ರ ಮನೇಲಿ ಉರಿತಾ ಇದೆ ಅಂದರೆ ಒಂಥರ ಕೂಲ್ ಆ್ಯಂಡ್ ಕಾಮಾಗಿರ್ತೀನೇನೋ. ಇಲ್ಲಾಂದರೆ ಮೈಂಡಿಗೆ ಒಂಥರ ಕ ಸಖತ್ತು ಕಿರಿಕಿರಿ ಅನಿಸ್ತಾ ಇರುತ್ತೆ. ಸೊ ಕಾರ್ಯದ್ದೆಲ್ಲ ಮುಗೀತು ನಮ್ಮ ಭಾವಂದು. ಸೊ ಎಲ್ಲ ಮುಗಿದ್ಮೇಲೆ ಇವತ್ತು ನೆನ್ನೆನೇ ಎಲ್ಲ ಹಿಂದಿಂದು ಅಲ್ಲಿಂದ ನಾವು ತೀರ್ಥ ಎಲ್ಲ ತೊಗೊಂಡು ಬಂದಿದ್ವಿ. ಸೊ ತೀರ್ಥದ್ದು ನೀರೆಲ್ಲ ಮನೆಗೆಲ್ಲ ಪ್ರೋಕ್ಷಣೆ ಮಾಡಿ ಆಲ್ಮೋಸ್ಟು ಲಕ್ಷ್ಮೀ ಪೂಜೆಗೆಲ್ಲ ಕ್ಲೀನ್ ಮಾಡ್ತಾನೇ ಇದ್ದೀನಿ. ಫಸ್ಟು ದೇವ್ರ ಮನೆದೆಲ್ಲ ಕ್ಲೀನ್ ಮಾಡಿಕೊಂಡು ರಾತ್ರಿನೇ ಎಲ್ಲ ರೆಡಿ ಮಾಡಿಟ್ಟೆ. ನೆನ್ನೆನೇ ತಲೆಗೆ ಸ್ನಾನ ಮಾಡಿ, ಮತ್ತು ಇವತ್ತು ತಲೆಗೆ ಸ್ನಾನ ಮಾಡಿ ಈಗ ಪೂಜೆ ಎಲ್ಲ ಮುಗಿಸ್ಕೊಂಡೆ, ಕಳಸ ಇಟ್ಟು. ಇವತ್ತು ಹೇಗೂ ನಾಗರ ಪಂಚಮಿ ಅಲ್ವಾ, ಸೊ ಹಾಗಾಗಿ ಪೂಜೆ ಎಲ್ಲ ಮಾಡಿ ಮುಗಿಸ್ಕೊಂಡೆ. ಆ್ಯಕ್ಚುಲಿ ಮನೆಯಲ್ಲಿ ಯಾವಾಗ್ಲೂ ಒಂಥರ ನಾವು ಪಾಸಿಟಿವ್ ವೈಬ್ಸ್ ಇರಬೇಕು, ಮನೇಲಿ ಯಾವುದೇ ರೀತಿಯ ಕಿರಿಕಿರಿ ಇಲ್ಲದೇ ಸಮಾಧಾನವಾಗಿರಬೇಕು. ನಾವು ಈ ದೇವಸ್ಥಾನಗಳಿಗೆ ಒಂಥರ ಮನ್ಸಿಗೆ ನೆಮ್ಮದಿ ಇಲ್ಲ ಅಂದಾಗ ದೇವಸ್ಥಾನಗಳಿಗೆ ಹೋಗ್ತೀವಿ, ದೇವ್ರ ಮುಂದೆ ಕೈ ಮುಗಿತೀವಲ್ವ. ಸೊ ಅದೇ ಥರ ಫೀಲ್ ಆಗಬೇಕು ಅಂದರೆ ಮನೆಯಲ್ಲಿ ನಾವು ದೀಪ ಹಚ್ತೀವಲ್ವ, ಆ ದೀಪಕ್ಕೆ ಎರಡೂ ದೀಪಕ್ಕೂ ಒಂದೊಂದು ಕರ್ಪೂರ ಹಾಕಿ, ಆಮೇಲೆ ಜವೇದು ಪೌಡರ್ ಅಂತ ನಾನು ಲಾಸ್ಟ್ ಲಾಗಲ್ಲೂ ಕೂಡ ಹೇಳ್ತಾ ಇರ್ತೀನಿ, ಅದನ್ನು ಒಂದು ಬಾಟ್ಲನ್ನು ತಂದಿಟ್ಕೊಂಬಿಡಿ. ಒಂದು ಚಿಕ್ಕ ಡಬ್ಬಿಗೆ ತರ್ಟಿ ರುಪೀಸ್ ಅಷ್ಟೇ, ಅದನ್ನು ತಂದಿಟ್ಕೊಳ್ಳಿ. ಒಂದೊಂದು ಚಿಟಿಕೆ ಸಾಕು, ಒಂದು ಚಿಟಿಕೆಯಷ್ಟು ಹಾಕಿ ದೀಪ ಹಚ್ಚಿ ನೋಡಿ, ದೀಪ ಸಂಜೆವರೆಗೂ ನಿಧಾನವಾಗಿ ಉರಿಯುತ್ತೆ. ಮತ್ತು ದೇವಸ್ಥಾನದಲ್ಲಿ ಇದೀವೇನೋ ಅನ್ನೋ ಥರ ಒಂದು ಪಾಸಿಟಿವ್ ವೈಬ್ ಸಿಗುತ್ತೆ, ತುಂಬ ಖುಷಿ ಕೊಡುತ್ತೆ.
ಆ ಅರೋಮ ಇದೆಯಲ್ಲ, ಸ್ಮೆಲ್ಲು, ಕರ್ಪೂರದ್ದು ಎಲ್ಲ ಮಿಕ್ಸ್ ಆಗಿ ದೇ ದೀಪ ಉರಿತಾ ಇರುವಾಗ ಮನೆಯಲ್ಲಂತೂ ತುಂಬಾ ಚೆನ್ನಾಗಿರತ್ತೆ. ಸೊ ಇದೊಂದು ಟ್ರಿಕ್ನ ಯೂಸ್ ಮಾಡಿ. ಆಮೇಲೆ ಇನ್ನೊಂದೇನಪ್ಪ ಅಂದರೆ ಲಕ್ಷ್ಮೀ ಪೂಜೆ ಬರ್ತಾ ಇದೆ. ಸೊ ಲಕ್ಷ್ಮೀ ಪೂಜೆಗೆ ಈ ಲಕ್ಷ್ಮೀ ಮುಖವಾಡಕ್ಕೆ ಸಾಮಾನ್ಯವಾಗಿ ಮೂಗ್ಬಟ್ಟ ಚುಚ್ಚಿಸಿರ್ತಾರೆ, ಮೂಗ್ನ ಚುಚ್ಚಿಸಿರ್ತೀವಿ. ನಮ್ಮನೇಲಿ ಬೆಳ್ಳಿ ಮುಖವಾಡಕ್ಕೆ ನಾನು ಲಕ್ಷ್ಮೀ ಪೂಜೆಗಿಡೋದು ಬೆಳ್ಳಿ ಮುಖವಾಡ, ಅದಕ್ಕೆ ನಾನು ಚುಚ್ಚಿಸಿದ್ದೀನಿ. ಈ ಮೆಟಲ್ದು ಮುಖವಾಡಕ್ಕೆ ಚುಚ್ಚೋಕ್ಕಾಗಲಿಲ್ಲ, ಯಾಕೆಂದರೆ ತುಂಬ ಚಿಕ್ಕ ಮೂಗು, ಪುಟಾಣಿ ಮೂಗಿತ್ತು. ಸೊ ಅಮ್ಮನವ್ರದ್ದು, ಹಾಗಾಗಿ ನನಗೆ ಚುಚ್ಚೋಕ್ಕಾಗಲಿಲ್ಲ. ಅದಕ್ಕೆ ಅಂತ ನಾನೇನು ಮಾಡ್ತೀನಿ, ಅಲಂಕಾರ ಮಾಡ್ಕೊಳ್ಳೋದಕ್ಕೆ ಅಂತ ಈ ಸ್ಟಿಕ್ಕರು, ಸ್ಟೋನ್ ಸ್ಟಿಕ್ಕರ್ ಎಲ್ಲ ಇರುತ್ತಲ್ವ, ಅದನ್ನು ನಾವು ಯೂಸ್ ಮಾಡದೇ ಇರೋದನ್ನ, ನಾವು ಹಣೆಗೆಲ್ಲ ಇಟ್ಕೊಂಡು ಯೂಸ್ ಮಾಡದೇ ಇರೋದು ಹೊಸ ಸ್ಟಿಕ್ಕರ್ ಇದ್ದರೆ ಎರಡೂ ಮೂಗುಗೂ ನಾನು ಇಲ್ಲಿ ಪಿಕ್ಚರ್ನ ಕೊಟ್ಟಿರ್ತೀನಿ, ನೋಡ್ಕೊಳ್ಳಿ. ಈ ಥರ ಎರಡೂ ಮೂಗುಗೂ ಅಂಟಿಸಿ ಅದನ್ನು ಅಲಂಕಾರ ಮಾಡಿದ್ದೆ. ಇವತ್ತು ಆ್ಯಕ್ಚುಲಿ ಅದನ್ನು ಮಾಡಿಟ್ಟೆ, ತುಂಬ ಚೆನ್ನಾಗಿ ಕಾಣಿಸ್ತಾ ಇದೆ. ಸೊ ಸಖತ್ ಖುಷಿ ಆಯಿತು. ಆ ಪುಟ್ಟ ಮುಖವಾಡಕ್ಕೆ ಪುಟ್ಟ ಮೂಗು, ಆ ಮೂಗಿಗೆ ಆ ಕಡೆ ಈ ಕಡೆ ಎರಡು ಸ್ಟಿಕ್ಕರ್ ಇಟ್ಟಿದ್ದೀನಲ್ಲ, ಒಂಥರ ಕ್ಯೂಟ್ ಆಗ್ತದೆ. ಏನಪ್ಪ ಅಂದರೆ ಒಂದು ಗಂಟು ಕಟ್ಟಿಡೋಣ ಅಂತ. ಹೇಗೂ ಶ್ರಾವಣ ಮಾಸ ತುಂಬ ವಿಶೇಷವಾಗಿ ಲಕ್ಷ್ಮಿನ ಪೂಜೆ ಮಾಡೋ ಅಂಥ ತಿಂಗಳು, ಈ ತಿಂಗಳು ಪೂರ್ತಿನೂ ಅಷ್ಟೇ. ಸೊ ನೀವು ಈ ಬರೋ ನಾಲ್ಕು ಶುಕ್ರವಾರದಲ್ಲಿ ಇಲ್ಲ ಮಂಗಳವಾರ ಆಗಿರ್ಬೋದು, ಎರಡೂ ದಿನದಲ್ಲಿ ಯಾವತ್ತಾದ್ರೂ ಲಕ್ಷ್ಮಿಗೆ ಸಂಕಲ್ಪ ಮಾಡಿ ಇದೊಂದು ಸಣ್ಣ ಕೆಲಸನ ಮಾಡಿ ಇಟ್ಕೊಳ್ಳಿ. ಮನೇಲಿ ತುಂಬ ಚೇಂಜಸ್ ಆಗುತ್ತೆ ಹಂಡ್ರೆಡ್ ಪರ್ಸೆಂಟು. ನಾನು ಮೊದಲೇ ಮೆನ್ಷನ್ ಮಾಡ್ತೀನಿ, ನಂಬಿಕೆ ಇದ್ದರೆ ಮಾತ್ರ ಮಾಡಿ ಫ್ರೆಂಡ್ಸ್, ಇಲ್ಲ ಅಂದರೆ ಮಾಡೋದಕ್ಕೆ ಹೋಗ್ಬೇಡಿ. ಸೊ ನಿಮಗೆ ನಂಬಿಕೆ ಇದೆ, ಓಕೆ, ಏನಾದರೂ ಒಂದು ಒಳ್ಳೇದಾಗಬೇಕು ಅನ್ನೋದು, ಸೊ ಎಲ್ಲ ನಂಬಿಕೆ ಇದ್ದವರು ಮಾತ್ರ ಮಾಡಿ, ಇಲ್ಲ ಅಂದರೆ ವಿಡಿಯೋನ ಸ್ಕ್ರೋಲ್ ಮಾಡಿ. ಸೊ ಮಾಡೋದಕ್ಕೆ ಹೋಗಬೇಡಿ, ನಾನು ಹೇಳ್ತಿದ್ದೀನಿ ಅಂತ ದಯವಿಟ್ಟು ಮಾಡೋದಕ್ಕೆ ಹೋಗಬೇಡಿ. ತುಂಬ ಜನ ಕಮೆಂಟ್ ಮಾಡ್ತೀರಾ, ಗೊತ್ತಿಲ್ಲ ಅದು ಯಾಕೆ ಹಂಗೆ ಮಾಡ್ತಾರೋ ಅಂತ. ಒಂದೊಂದ್ಸತಿ ಅಂತೂ ತುಂಬ ನೋವಾಗತ್ತೆ. ಸೊ ಅದೇ ಅದೇ ಥರ ಒಳ್ಳೇದು ಮಾಡ್ತಾರೆ, ಅದನ್ನ ನೋಡಿದಾಗ ಸಖತ್ ಖುಷಿ ಪಡ್ತೀನಿ. ಸೊ ಕಮೆಂಟ್ ಬಗ್ಗೆ ಮತ್ತೆ ಮಾಡಕ್ ಮಾತಾಡೋಕೆ ಹೋಗಲ್ಲ, ನಂಬಿಕೆ ಇದ್ದರೆ ಮಾತ್ರ. ಸೊ ಏನು ಗೊತ್ತಾ, ತುಂಬ ಜನ ಈ ದೊಡ್ಡ ದೊಡ್ಡ ಶ್ರೀಮಂತರೆಲ್ಲ ಇರ್ತಾರಲ್ಲ, ಅವರು ತುಂಬ ಹಣವಂತರು ಈ ಸೀಕ್ರೆಟ್ನ ಮಾಡಿ ಇದರ ಈ ಗಂಟನ್ನ ಮಾಡಿ ಇಟ್ಕೊಂಡಿರ್ತಾರೆ. ಇದನ್ನು ವಾರ್ಡ್ರೂಫಲ್ಲಿ ಆದರೂ ಇಟ್ಕೊಳ್ಬೋದು, ಮನೆಯಲ್ಲಿ ನಾವೆಲ್ಲಿ ದುಡ್ಡು ಚಿನ್ನ ಬೆಳ್ಳಿ ಎಲ್ಲ ಇಟ್ಕೊಳ್ತೀವಲ್ಲ ಅಂಥ ಕಡೆ ಇಟ್ಕೊಳ್ಬೋದು. ಮತ್ತು ಇದನ್ನು ಯಾರಾದರೂ ಅಂಗಡಿನಲ್ಲಿ, ಇವಾಗ ಅಂಗಡಿ ಇದನ್ನೆಲ್ಲ ಬಟ್ಟೆ ಅಂಗಡಿ, ಕಿರಾಣಿ ಅಂಗಡಿಗಳು, ಇದನ್ನೆಲ್ಲ ಪ್ರಾವಿಷನ್ ಸ್ಟೋರ್ ಅಂಗಡಿಗಳು ಇರ್ತಾರಲ್ಲ, ಅದು ಅಲ್ಲೂ ಕೂಡ ಇಟ್ಕೊಳ್ಬೋದು. ಅಂಗಡಿನಲ್ಲಿ ವ್ಯಾಪಾರ ಮಾಡೋದಕ್ಕೆ ಗಲ್ಲ ಪೆಟ್ಟಿಗೆ ಅಂತ ಇರುತ್ತಲ್ವ, ಆ ಥರದ ಅದಕ್ಕೆ ಅದರೊಳಗಡೆ ಇದನ್ನು ಗಂಟನ್ನ ಕಟ್ಟಿ ಇಟ್ಕೊಂಡು ನೋಡಿ, ತುಂಬ ಚೇಂಜಸ್ ಆಗುತ್ತೆ. ಲಕ್ಷ್ಮಿಯನ್ನು ಆಕರ್ಷಣೆ ಮಾಡು ಮಾಡೋ ಅಂಥ ಶಕ್ತಿ ಇದೆ. ಆರ್ಥಿಕವಾಗಿ ಅಭಿವೃದ್ಧಿ ಹೊಂದುತ್ತಾ ಹೋಗುತ್ತೆ ಮನೆಯಲ್ಲಿ ಈ ಥರ ಮಾಡಿ ಇಟ್ಕೊಳ್ಳೋದ್ರಿಂದ. ಸೊ ಹಾಗಾಗಿ ನಾನು ಕೂಡ ಇದನ್ನು ಮಾಡಿ ಇಟ್ಕೊಳ್ತಾ ಇದ್ದೀನಿ. ಸೊ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ಳೋಣ ಅಂತ ಅನ್ನಿಸ್ತು, ಹಾಗಾಗಿ ಇದನ್ನೊಂದು ವಿಷಯನ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ದುಡ್ಡಂದರೆ ಯಾರಿಗಿಷ್ಟ ಇಲ್ಲ ಹೇಳಿ, ಎಲ್ಲರಿಗೂ ದುಡ್ಡಿನ ಅವಶ್ಯಕತೆ ಇದ್ದೇ ಇದೆ. ಆರ್ಥಿಕವಾಗಿ ಅಭಿವೃದ್ಧಿ ಹೊಂದಬೇಕು ಅಂತ ಏನೆಲ್ಲ ಸರ್ಕಸ್ ಮಾಡೇ ಮಾಡ್ತಾ ಇರ್ತೀವಿ.
ಕಷ್ಟಪಟ್ಟು ದುಡಿತೀವಿ, ಸೊ ಕಷ್ಟಪಟ್ಟು ಎಲ್ಲ ಸಂಪಾದನೆ ಮಾಡ್ತೀವಿ. ಯಾರಿಗೋಸ್ಕರ? ನಮಗೋಸ್ಕರ. ಹೆಂಡತಿ ಮಕ್ಕಳು ಚೆನ್ನಾಗಿರ್ಬೇಕು, ಹಸ್ಬೆಂಡ್ ಚೆನ್ನಾಗಿರ್ಬೇಕು, ಮಕ್ಕಳು ಚೆನ್ನಾಗಿರ್ಬೇಕು, ಅಪ್ಪ ಅಮ್ಮ ಚೆನ್ನಾಗಿರ್ಬೇಕು, ಫ್ಯಾಮಿಲಿ ಚೆನ್ನಾಗಿರ್ಬೇಕು ಅಂತ ಒಂದಷ್ಟು ಕಷ್ಟಪಟ್ಟು ದುಡಿತೀವಿ. ಹಂಗಂತ ನಾವು ದುಡ್ದಿದ್ದ ದುಡ್ಡು ನಮ್ಮ ಹತ್ರನೇ ಇರಬೇಕು. ಯಾವುದೇ ರೀತಿಯ ಖರ್ಚಿಲ್ದೇ ನಾವು ದುಡ್ದಿದ್ದೆಲ್ಲ ಆಚೆ ಕಡೆ ಖರ್ಚಾಗಿ ಹೋಗ್ತಾ ಇದ್ರೆ ಅದನ್ನ ಅದನ್ನ ಕೂಡಿಡ್ಬೇಕು. ಸೊ ಯಾವಾಗ್ಲೂ ನಮ್ಮ ದುಡ್ಡು ನಮ್ಮ ಹತ್ರನೇ ಇರಬೇಕು ಅಂದರೆ ಇಂಥದ್ದೊಂದಷ್ಟು ದೈವ ಬಲ ಬೇಕೇ ಬೇಕು, ಇಂಥದ್ದೊಂದಷ್ಟು. ಆಮೇಲೆ ನಾನು ಯಾವಾಗಲೂ ಹೇಳ್ತೀನಿ, ಯಾವುದೇ ರೀತಿಯ ದುಡ್ಡು ಖರ್ಚಿಲ್ದೇನೆ ಇದೊಂದು ಒಂದಷ್ಟು ವಿಷಯಗಳನ್ನ ನಿಮ್ಮ ಜೊತೆ ಶೇರ್ ಮಾಡ್ತಾ ಇರ್ತೀನಿ. ಯಾವುದೇ ರೀತಿಯ ದುಡ್ಡು ಖರ್ಚಿಲ್ದೇನೆ ಮಾಡೋ ಅಂಥ ಕೆಲಸಗಳು. ಸೊ ಇಲ್ಲ ಒಂದಷ್ಟು ಅಲ್ಲೋ ಕೇಳಿ ಇಲ್ಲೋ ಕೇಳಿ ಹಾ ಅದನ್ನ ಪರ್ಚೇಸ್ ಮಾಡ್ಕೊಬನ್ನಿ ಅಂತ ನಾನು ಯಾವುದನ್ನು ಹೇಳಲ್ಲ. ಮನೆಯಲ್ಲಿರೋ ಒಂದಷ್ಟು ವಸ್ತುಗಳನ್ನ ಯೂಸ್ ಮಾಡಿಕೊಂಡು ಮಾಡೋ ಅಂಥ ಟ್ರಿಕ್ಸ್ಗಳನ್ನ ಮಾಡೋ ಅಂಥ ಒಂದಷ್ಟು ಪೂಜೆಗಳನ್ನ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಅದರಲ್ಲಿ ತುಂಬ ಜನ ಅಕ್ಸೆಪ್ಟ್ ಮಾಡ್ತೀರಾ, ತುಂಬ ಜನ ಖುಷಿಯಿಂದ ನಾವು ಮಾಡ್ತಾ ಇದ್ದೀವಿ, thank you ಅಂತ ಕಳಿಸ್ತೀರಾ. ಅಂಥವ್ರಿಗೆಲ್ಲರಿಗೂ bottom of my heart thank you so much. ನಿಮ್ಮೆಲ್ಲರಿಗೂ ಆ ಭಗವಂತ ಒಳ್ಳೇದು ಮಾಡಲಿ, ಲಕ್ಷ್ಮಿ ಎಲ್ಲರ ಮನೇಲೂ ಸದಾ ಕಾಲ ನೆಲೆಸಿರ್ಲಿ ಅಂತ ನಾನು ಕೂಡ. ಇವತ್ತು ಒಂದು ಗಂಟು ಕಟ್ಟಬೇಕು. ಸೊ ಆ ಗಂಟನ್ನ ಕಟ್ಟಿಡೋದಕ್ಕೆ ಮೇಯ್ನಾಗಿ ಬೇಕಾಗಿರೋದು ಒಂದು ಬಟ್ಟೆ. ಸೊ ಕೆಂಪು ಕಲರ್ ಬಟ್ಟೆನ ತಗೊಳ್ಳಿ, ಯಾವ್ದಾರು ಆಗಿರ್ಬೋದು, ನಿಮ್ಮ ಮನೇಲಿ ಒಂದು ಕೆಂಪು ಬಟ್ಟೆನ ತಗೊಳ್ಳಿ. ಇದಕ್ಕೆ ಕೆಂಪು ರೆಡ್ಗೆ ಲಕ್ಷ್ಮಿಯನ್ನು ಆಕರ್ಷಣೆ ಮಾಡೋ ಶಕ್ತಿ ಇರುತ್ತೆ. ಸೊ ಹಾಗಾಗಿ ಈ ಕೆಂಪು ಕಲರ್ ಬಟ್ಟೆನ ತಗೊಳ್ಳಿ. ನಾನಿಲ್ಲಿ ಒಂದು ಇಷ್ಟು ಸಾಕು, ಈ ಥರ ತಗೊಂಡಿದ್ದೀನಿ, ಸ್ಕ್ವೇರ್ ಶೇಪಲ್ಲಿ ಕಟ್ ಮಾಡ್ಕೊಂಡಿದ್ದೀನಿ. ಆಮೇಲೆ ಇದಕ್ಕೆ ನಮಗೆ ಬೇಕಾಗಿರೋದು ಸಿಕ್ಸ್ ರುಪೀಸ್, ಆರು ಆರು ಅಂದರೆ ಅಷ್ಟ ಅಂತ. ಸೊ ಲಕ್ಷ್ಮಿ ಸಿಕ್ಸ್, ಆರು ಅಂದರೆ ಲಕ್ಷ್ಮಿಯ ಸಂಕೇತ. ಹಾಗಾಗಿ ಐದು ರೂಪಾಯಿದು ಒಂದು ಕಾಯಿನು, ಸೊ ಒಂದು ರೂಪಾಯಿಂದ ಒಂದು ಕಾಯಿನು, ಎರಡು ಕಾಯಿನ ತೊಗೊಂಡಿದ್ದೀನಿ. ಇದು ಆರಾಯಿತು. ಇದನ್ನೆಲ್ಲ ತೋರಿಸ್ತೀನಿ ಬಟ್ಟೆ ಒಳಗೆ ಕಟ್ಟಿ. ಆಮೇಲೆ ಅದಕ್ಕೂ ಮುಂಚೆ ಈ ಥರ ಅಡಿಕೆ ಸಿಗತ್ತೆ, ಉಂಡಿ ಅಡಿಕೆ ಅಂತಾರೆ, ಇದಕ್ಕೇನಂತಾರೆ ಗುಂಡಡಿಕೆ ಅಂತಾರೆ. ಸೊ ಇದು ಓಪನ್ ಆಗಿರಬಾರ್ದು. ಇದು ಅಕಸ್ಮಾತ್ ನಿಮಗೆ ಸಿಗ್ಲಿಲ್ಲ ಅಂದರೆ ಮಾಮೂಲಿ ಬಟ್ಲಡಿಕೆ ಸಿಗತ್ತಲ್ವ, ಅದನ್ನು ಕೂಡ ತಗೊಳ್ಬೋದು. ನಿಮ್ಮ ಹತ್ರ ಏನಾದ್ರು ಗುಂಡಡಿಕೆ ಇದ್ದರೆ ಅದನ್ನೇ ತಗೊಳ್ಳಿ. ಇದನ್ನು ಅಷ್ಟೇ ಆರು ತೊಗೊಂಡಿದ್ದೀನಿ. ಈ ಬಟ್ಲ ಅಡಿಕೆನ ಆರು ತೊಗೊಂಡಿದ್ದೀನಿ, ಗುಂಡಡಿಕೆ, ಬಟ್ಲಡಿಕೆ ಅಲ್ಲ ಸಾರಿ, ಈ ಅಡಿಕೆನ ತೊಗೊಂಡಿದ್ದೀನಿ ಆರು. ಸೊ ಈಗ ನೆಕ್ಸ್ಟು ಐದು ರೂಪಾಯಿದು ಕಾಯಿಂದೊಂದು, ಒಂದು ರೂಪಾಯಿಂದೊಂದು, ಆರು ಆರು ರೂಪಾಯಿ ಕಾಯಿನು, ಆರು ಅಡಿಕೆ. ಆಮೇಲೆ ಇದು ಎರಡು ಅರ್ಶಿನ ಕೊಂಬು, ಎರಡು ಕೊಂಬು ತೊಗೊಂಡಿದ್ದೀನಿ ನೋಡಿ ಈ ಥರ.
ಈ ಥರ ಕೊಂಬು ಈ ಥರ. ಆಮೇಲೆ ಫುಲ್ಲು ಸಾದಾ ಇರೋ ತೊಗೊಳ್ಬೇಡಿ, ಈ ಥರ ಇರಲಿ, ಕೌಂಟಬಲ್ ಆಗಿ ತೊಗೊಳ್ಳಿ, ಕೌಂಟ್ ಮಾಡಿಕೊಂಡು. ಸೊ ಈ ಥರ ತೊಗೊಂಡಿದ್ದೀನಿ ನಾನಿಲ್ಲಿ ಎರಡು ಬಟ್ಲಡಿಕೆ, ಇದು ಸಾರಿ ಇದನ್ನು ತೊಗೊಂಡಿದ್ದೀನಿ ಅರಿಶಿನ ಕೊಂಬನ್ನ. ಈಗ ಮೊದಲಿಗೆ ಬ ಈ ಥರ ಬಟ್ಟೆನ ಹಾಕ್ಕೊಂಡು ಅದಕ್ಕೆ ಆರು ರೂಪಾಯಿ ಕಾಯಿನ ಇಟ್ಕೊಳ್ಳಿ. ನಿಮ್ಮ ಮನೆ ದೇವ್ರನ್ನ ನೆನಪು ಮಾಡ್ಕೊಳ್ಳಿ. ಸೊ ಮನೆ ದೇವರು ನಿಮ್ಮ ಇಷ್ಟದ ದೇವರು ಆಗಿರ್ಬೋದು, ದೇವ್ರನ್ನ ನೆನಪು ಮಾಡಿಕೊಂಡು ಇದಕ್ಕೆ ಅರಿಶಿಣ ಮತ್ತು ಕುಂಕುಮವನ್ನು ಇಟ್ಟು ಇದಕ್ಕೆ ಒಂದು ಹೂವನ್ನ ಇಡಿ. ಸೊ ಅರಿಶಿಣ ಕುಂಕುಮ ಹೂವು ಎಲ್ಲ ಇಟ್ಟು ಆಮೇಲೆ ಇದಕ್ಕೆ ಕೊಂಬು, ಎರಡು ಕೊಂಬನ್ನ ತೊಗೊಂಡಿದ್ದೀನಿ ಅರಿಶಿಣ ಕೊಂಬನ್ನ. ಆಮೇಲೆ ಇದಕ್ಕೆ ಆರು ಬಟ್ಲಡಿಕೆನ ತೊಗೊಳ್ತಾ ಇದ್ದೀನಿ. ಸೊ ಉಂಡಿ ಅಡಿಕೆ, ಬಟ್ಲಡಿಕೆ ಸಾರಿ ಅದೇ ಬರ್ತಾಯಿದೆ. ಈ ಥರ ತಗೊಂಡು ಈಗ ಇದನ್ನು ಫುಲ್ಲು ಈ ಥರ ನೋಡಿ, ಈ ಥರ ಹಿಂಗೆ ಇಟ್ಕೊಳ್ಬೇಕು. ಇದು ಹೊರ್ಗಡೆ ಕಾಣಿಸ್ಬಾರ್ದು. ಈ ಥರ ಫುಲ್ಲು ಕಟ್, ಈ ಥರ ಈ ಬಟ್ಟೆಯಿಂದನೇ ಕಟ್ಟೋದು ಬೇಡ. ಈ ಥರ ಇಟ್ಕೊಂಡು ಒಂದು ಬೇರೆ ದಾರ ತಗೊಳ್ಳಿ, ಥ್ರೆಡ್ಡು ಯಾವ್ದಾದ್ರು ಥ್ರೆ ದಾರ ತಗೊಂಡು ಈ ದಾರದಿಂದ ಗಂಟು ಕಟ್ಟಬೇಕು. ಟೈಟಾಗಿ ಕಟ್ಕೊಂಡ್ಬಿಡ್ಬೇಕು ಇದಕ್ಕೆ. ನೋಡಿ ಈ ಥರ ಈ ಥರ ಟೈಟಾಗಿ ಈ ಥರ ಟೈಟಾಗಿ ಕಟ್ಕೊಂಡು ಇವಾಗ ಈ ಕಟ್ಟಿದ್ದಾದಮೇಲೆ ಇಲ್ಲಿ ಒಂದು ಸತಿ ಅರಿಶಿನ ಕುಂಕುಮ ಇಟ್ಕೊಳ್ಳೋಣ. ಈ ಗಂಟಿಗೆ ಈ ಥರ ಹಿಂಗೆ ಓಪನ್ ಮಾಡ್ಕೊಂಡು ಈಗ ತೋರಿಸಿದ್ದೀನಲ್ವ ಈ ಥರ. ಸೊ ಇವಾಗ ಇದನ್ನು ಗಂಟೆಲ್ಲ ಕಟ್ಟಿದ್ದಾಯಿತು, ಈ ಥರ ಇದೆ. ಈಗ ಇದನ್ನು ನಾವು ಎಲ್ಲಿ ದುಡ್ಡನ್ನ ಇಡ್ತೀವಿ, ಸೊ ನಮ್ಮನೆ ವಾರ್ಡ್ರೂಫಲ್ಲಿ ನೀವೆಲ್ಲಿ ಇಟ್ಕೊಳ್ತೀರಾ ಆ ಜಾಗದಲ್ಲಿ ಇದನ್ನು ಸೇಫಾಗಿ ಇಟ್ಕೊಂಬಿಡಿ. ಇದನ್ನು ಯಾವಾಗಲೂ ಪದೇ ಪದೇ ತೆಗೆದೆಲ್ಲ ನೋಡೋದಕ್ಕೆ ಹೋಗಬೇಡಿ. ಸೊ ಇದನ್ನು ಇಟ್ಕೊಳ್ಳಿ. ಆಮೇಲೆ ಅಂಗಡಿನಲ್ಲೂ ಇಟ್ಕೊಳ್ಬೋದು, ಈ ಗಲ್ಲಾಪೆಟ್ಟಿಗೆ ಅಂತಾರಲ್ಲ, ಸೊ ನಾನು ಆವಾಗಲೇ ಹೇಳ್ದಂಗೆ ಅಲ್ಲೂ ಕೂಡ ಇಟ್ಕೊಳ್ಬೋದು. ಇದನ್ನು ಸೇಫಾಗಿ ಇಟ್ಕೊಳ್ಳಿ. ಇಟ್ಕೊಂಡು ನೋಡಿ ಎಷ್ಟು ಚೇಂಜಸ್ ಆಗುತ್ತೆ ಲೈಫಲ್ಲಿ ಅಂತ. ತುಂಬಾ ಲಕ್ಷ್ಮಿನ ಆಕರ್ಷಣೆ ಮಾಡೋ ಅಂಥ ಶಕ್ತಿ ಇರುತ್ತೆ. ಸೊ ದೊಡ್ಡ ದೊಡ್ಡ ಶ್ರೀಮಂತರುಗಳು, ಅದರಲ್ಲೂ ಈ ಸೇಟೂಸ್ ಎಲ್ಲ ಇರ್ತಾರಲ್ಲ ಗೊತ್ತಾ, ಸೇಟುಗಳ ಹತ್ರನೇ ಜಾಸ್ತಿ ದುಡ್ಡಿರೋದು ಅಂತಾರೆ. ಸೊ ಈ ಸೇಟುಗಳೆಲ್ಲ ಈ ಥರ ಸೀಕ್ರೆಟ್ನ ಹೇಳೋದೇ ಇಲ್ಲ, ಅವ್ರು ಬಿಟ್ಕೊಡಲ್ಲ ಎಲ್ಲೂ. ಸೊ ಹಾಗಾಗಿ ಈ ಥರ ಮಾಡಿಟ್ಕೊಂಡು ಇದಕ್ಕೇನು ಯಾವ ಪೂಜೆನೂ ಮಾಡೋದು ಬೇಕಾಗಿಲ್ಲ. ನೀವು ಒಂದು ಸತಿ ಗಂಟು ಕಟ್ಟಿ ಇದನ್ನು ನೀವು ದುಡ್ಡಿಡೋ ಜಾಗದಲ್ಲಿ ಇಟ್ಕೊಳ್ಳಿ. ಆಮೇಲೆ ನಿಮಗೆ ಸೊ ನೀವು ಆಚೆ ಆದಾಗ ಮಡಿ ಅಂದರೆ ಏನಾದ್ರು ಸೂತ್ಕ ಆ ಥರ ಬಂದಾಗ ತಿಂಗ್ಳಿಗೆ ಒಂದು ಸತಿ, ತಿಂಗ್ಳಿಗೆ ಒಮ್ಮೆ ಚೇಂಜ್ ಮಾಡಿದ್ರೆ ಸಾಕು. ಸೊ ಇದನ್ನು ಮತ್ತೆ ಅದೇ ದುಡ್ಡು ಇಡೋದು ಬೇಡ, ಬೇರೆ ಯಾವ್ದಾರು ಇದನ್ನು ಯೂಸ್ ಮಾಡ್ಕೊಳ್ಳಿ. ಬೇರೆ ದುಡ್ಡನ್ನ ಅಕಸ್ಮಾತ್ ನೀವು ಇದನ್ನು ಎಲ್ಲಾದರೂ ಉಂಡಿಗೆ ಹಾಕ್ಬಿಡಿ, ದೇವಸ್ಥಾನಗಳಿಗೆ ಹೋಗ್ತಿರಲ್ಲ ಅವಾಗ ಬೇರೆ ಕಾಯಿನು ಬೇರೆ ದು ಇದು. ಆಮೇಲೆ ಅದನ್ನು ಅರಿಶಿನ ಕೊಂಬಿರುತ್ತಲ್ವ ಅದನ್ನು ತುಳಸಿ ಕಟ್ಟೆಗೆ ಹಾಕ್ಬಿಡಿ.
ನೆಕ್ಸ್ಟ್ ಇವಾಗ ಬೇರೆ ದುಡ್ಡು ಬೇರೆ ಇದನ್ನು ತಿಂಗಳಿಗೆ ಒಮ್ಮೆ ಶುಕ್ರವಾರ, ಮಂಗಳವಾರ, ನಿಮ್ಮ ಮನೆ ದೇವ್ರ ವಾರ ಯಾವುದಿರುತ್ತೆ ಅವತ್ತು ಚೇಂಜಸ್ ಮಾಡ್ಕೊಳ್ತಾ ಹೋಗಿ. ತುಂಬಾ ಚೇಂಜಸ್ ಆಗುತ್ತೆ ಲೈಫಲ್ಲಿ ನಿಜವಾಗ್ಲೂ. ಇದೊಂದು ಟ್ರಿಕ್ನ ಫಾಲೋ ಮಾಡಿ. ಈಗ ಹೇಗೂ ಶ್ರಾವಣ ಮಾಸ ಇದೆ, ಸೊ ಲಕ್ಷ್ಮಿಯನ್ನು ಪೂಜೆ ಮಾಡೋದಕ್ಕೆ ತುಂಬ ಶ್ರೇಷ್ಠವಾಗಿರುವಂಥ ದಿನಗಳು. ಅದರಲ್ಲೂ ಶುಕ್ರವಾರ, ಶ್ರಾವಣ ಶುಕ್ರವಾರ ಮಾಡಿದ್ರೆ ತುಂಬ ಒಳ್ಳೆಯದು. ಇದೊಂದು ಟ್ರಿಕ್ನ ಫಾಲೋ ಮಾಡಿ, ಸೊ ನಿಮಗೆ ಒಳ್ಳೇದಾಗೇ ಆಗುತ್ತೆ. ಟ್ರೈ ಮಾಡಿ. ಓಕೆ, ಈ ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಯಾರೆಲ್ಲ ನನ್ನ ಚಾನಲ್ನ ನೋಡ್ತಾ ಇದ್ದೀರಾ, ಇನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಇಂಥದ್ದೇ ಇನ್ನೊಂದಷ್ಟು ಮಾಹಿತಿಗಳನ್ನ ನಿಮ್ಮ ಜೊತೆ ತೊಗೊಂಡು ಬರ್ತಾ ಇರ್ತೀನಿ. ಸೊ ಅದಕ್ಕೋಸ್ಕರ ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿ, ಬೆಲ್ಲೈಕನ್ನ ಪ್ರೆಸ್ ಮಾಡಿ. ಹಾಗೆಯೇ ಫ್ರೆಂಡ್ಸ್ಗೆ, ಫ್ಯಾಮಿಲಿಗೆ ಶೇರ್ ಮಾಡೋದನ್ನ ಮಾತ್ರ ಮರಿಬೇಡಿ. ಮುಂದಿನ ಲಾಗಲ್ಲಿ ಮತ್ತೆ ಸಿಗ್ತೀನಿ. ಅಲ್ಲಿ ತನಕ ನಮಸ್ಕಾರ. Love you all. Thank you so much friends.